ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಈಗಿನ ಲಕ್ಷಣಗಳು ಯಾವ ರೀತಿ ಕಂಡು ಬರ್ತಾ ಇದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ರೆಗ್ನೆನ್ಸಿ ಅನ್ನೋದು ಒಂದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಯಾವ ರೀತಿ ಕ್ಯಾರಿ ಮಾಡ್ತೀವೋ ನಮ್ಗೆ ಆ ರೀತಿ ಅನ್ನಿಸ್ತಾ ಇರುತ್ತೆ. ಸೊ ಮೂರು ತಿಂಗಳು ಆಗೋವರೆಗೂ ಕೂಡ ನಮಗೆ ಕೆಲಸಗಳು ಮಾಡೋದಕ್ಕೆ ಆಗೋದಿಲ್ಲ. ಅದರಲ್ಲೂ ನಿಮಗೆ ವಾಮಿಟಿಂಗ್, ನೋಸಿಯಾ ಅಥವಾ ಬ್ಯಾಕ್ ಪೇಯ್ನ್ ಈ ರೀತಿ ಇದ್ದಾಗಂತೂ ತುಂಬ ಕಷ್ಟ ಆಗ್ತಾ ಇರತ್ತೆ. ಅದಾದಮೇಲೂ ಕೂಡ ಅದೇ ರೀತಿ ಆಗ್ತಾಯಿದೆ ಅಂದರೆ ಅಟ್ಲೀಸ್ಟ್ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಸೊ ನನಗೆ ಇವಾಗ ಮಗುವನ್ನ ಕ್ಯಾರಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂತ ನಾನು ವ್ಲಾಗಲ್ಲಿ ಹೇಳ್ತಾನೆ ಇರ್ತೀನಿ. ಅಂದರೆ ಮಗು ವೆಯ್ಟ್ ಕಡಿಮೆನೇ ಇದೆ, ಆದರೆ ಬ್ಯಾಕ್ ಪೇಯ್ನ್ ತುಂಬ ಜಾಸ್ತಿ ಇದೆ. ಇದಕ್ಕೆ ಏನಂತ ಹೇಳಿದ್ರು ಅಂದರೆ ಡಾಕ್ಟರು ಕ್ಯಾಲ್ಶಿಯಂ ಕಡಿಮೆ ಇದೆ, ಅದಕ್ಕೋಸ್ಕರ ನೀವು ಹೆಚ್ಚಿನ ಕ್ಯಾಲ್ಶಿಯಂ ಇರುವಂಥ ಹಾಲು, ಪನ್ನೀರು ಮತ್ತು ಬೆಣ್ಣೆ, ತುಪ್ಪ ಜಾಸ್ತಿ ನೀವು ಬಳಸಬೇಕು ಅಂತ ಹೇಳಿದ್ದಾರೆ. ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಪ್ರೆಗ್ನೆಂಟ್ ವುಮ್ಯಾನ್ಗಳಿಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ದಯವಿಟ್ಟು ಹಾಲನ್ನ ಹೆಚ್ಚು ಕುಡೀರಿ ಪ್ರೆಗ್ನೆಂಟ್ ವುಮ್ಯಾನ್ಗಳು. ನಾನು ಅಷ್ಟೇ, ಹಾಲು ಅಂದರೆ ನನಗೆ ಮೊದಲಿಂದನೂ ಹೇಳ್ತೀನಿ ಇಷ್ಟನೇ ಇಲ್ಲ. ಆದರೆ ಇವಾಗ ತುಂಬ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಹಾಲು ಕುಡಿಲೇಬೇಕು. ಹೆಚ್ಚಿನದಾಗಿ ಪನ್ನೀರು, ಚೀಸು ಈ ಥರ ಯೂಸ್ ಮಾಡಬೇಕಾದಂತಹ ಸಂದರ್ಭ ಬಂದಿದೆ. ನಾನು ಚೀಸ್ ಇದುವರೆಗೂ ತಿಂದಿರಲಿಲ್ಲ, ಬಟ್ ಇನ್ಮೇಲೆ ತೊಗೊಂಡು ಬಂದು ತಿನ್ನಲೇಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಇವನ್ನೆಲ್ಲ ನಾನು ಫಾಲೋ ಅಪ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಪ್ರೆಗ್ನೆನ್ಸಿಲಿ ಈ ರೀತಿ ಬ್ಯಾಕ್ ಪೇಯ್ನ್ ಎಲ್ಲ ಜಾಸ್ತಿ ಬರ್ತಿದೆ ಅಂದರೆ ಕ್ಯಾಲ್ಶಿಯಂ ಮಾತ್ರೆ ಜೊತೆ ಹಾಲು ಮತ್ತು ಈ ರೀತಿ ಡೈರಿ ಪ್ರಾಡಕ್ಟ್ಸ್ ಏನು ಬರುತ್ತೆ ಇದನ್ನೆಲ್ಲ ತಗೊಳ್ತಾ ಬನ್ನಿ. ಇನ್ನು ಬೇಬಿ ಮೂಮೆಂಟ್ಸ್ ಬಗ್ಗೆ ನಾನು ಹೇಳೋಣ ಅಂತ ಅಂದ್ಕೊಂಡೆ. ತುಂಬ ಜನಕ್ಕೆ ಬೇಬಿ ಮೂಮೆಂಟ್ಸ್ ಬಗ್ಗೆ ಬಹಳಷ್ಟು ಕ್ಯೂರಿಯಾಸಿಟಿ ಇರುತ್ತೆ. ನನಗೆ ರೀಸೆಂಟ್ಲಿ ಲಾಸ್ಟ್ ನೈಟಿಂದ ತುಂಬಾ ತುಂಬ ಹೊಟ್ಟೆ ನೋವ್ತಾಯಿತ್ತು, ಹೊಟ್ಟೆ ನುಲಿತಾಯಿತ್ತು. ಅನ್ ಹೊಟ್ಟೆ ನೋವಿಗಿಂತ ಅದು ಹೊಟ್ಟೆ ನುಲಿಯೋದು ಅಂದರೆ ಮಗು ಟರ್ನ್ ಆಗುತ್ತೆ ಅಲ್ವಾ, ಆ ಟೈಮಲ್ಲಿ ಬಹಳ ಹಿಂಸೆ ಆಗುತ್ತೆ ಅಂತ ಗೊತ್ತಿತ್ತು. ಬಟ್ ಇವಾಗಂತೂ ಯಾವ ರೀತಿ ಆಗ್ತಿತ್ತು ಅಂದರೆ ತುಂಬಾ ತುಂಬ ನನಗೆ ಪರ್ಸ್ನಲಿ ತುಂಬಾ ತುಂಬ ಭಯ ಆಗಿಬಿಟ್ಟಿತ್ತು, ಏನೋ ಸಮಥಿಂಗ್ ಬ್ಯಾಡ್ ಅಂತ ಅನಿಸುತ್ತೆ ಅಂತ. ಬಟ್ ಅಳು ಅಳೋದೊಂದು ಬಾಕಿ ಅಂತಲೇ ಹೇಳ್ಬೋದು, ಅಷ್ಟು ಭಯ ಆಗ್ತಿತ್ತು. ಆಮೇಲೆ ನನಗೆ ನಾನೇ ಕಾಮಾಗಿ ಯೋಚನೆ ಯೋಚನೆ ಮಾಡಿದೆ. ಆ್ಯಂಡ್ ಅದ್ರ ಮೂಮೆಂಟ್ಸ್ ಯಾವ ರೀತಿ ಇದೆ, ಈ ಟೈಮಲ್ಲಿ ಏನೆಲ್ಲ ಸಹಜವಾಗಿ ಬರ್ಬೋದು ಅಂತ ಯೋಚನೆ ಮಾಡಿದಾಗ it's common. ಯಾಕಂದರೆ ಫಿಫ್ತ್ ಮಂತಲ್ಲಿ ನಿಮಗೆ ಬೇಬಿ ಮೂಮೆಂಟ್ಸು ಸ್ಟಾರ್ಟ್ ಆಗುತ್ತೆ, ಬೇಬಿ ಟರ್ನ್ ಆಗುತ್ತೆ. ಆ ಫೋರ್ಸ್ ಏನಾಗುತ್ತೆ ಅಂದರೆ ಕರುಳು ತಿರುಗಿದಾಗ ಅಥವಾ ಕರುಳಿನ ಬಳ್ಳಿನ ಎಳೆದಾಗ ನಿಮಗೆ ಅದು ತುಂಬ ಹಿಂಸೆ ಆಗುತ್ತೆ ಫಿಫ್ತ್ ಮಂತಲ್ಲಿ. ಸೊ ನಿಮಗೆ ಗೊತ್ತಾಗಿರ್ಬೋದು ನನಗೆ ಎಷ್ಟು ತಿಂಗಳಾಗಿದೆ ಅಂತ. ಸೊ ಹೌದು, ಫಿಫ್ತ್ ಮಂತ್ ರನ್ನಿಂಗ್ ಇದೆ. ಹಾಗಾಗಿ ಇವಾಗ ನನಗೆ ತುಂಬಾ ತುಂಬ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬಟ್ ಆಮೇಲೆ ಆಮೇಲೆ ಬೇಬಿ ಕಿಕ್ಸ್ ಏನಿದೆ ಅದು ನನಗೆ ಗೊತ್ತಾಗ್ತಾಯಿತ್ತು. ಸೊ ಹಾಗಾಗಿ ನಾನೇ ಕಾಮಾದೆ. ಬಟ್ ಒಂದು ಟೂ ಡೇಸ್ ಮಾತ್ರ ಬಹಳ ಹಿಂಸೆ ಆಯಿತು. ಊಟ ತಿಂಡಿ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ. ಅಂದರೆ ನಿಮಗೆ ಹೊಟ್ಟೆ ಹಸಿತಾ ಇರುತ್ತೆ, ಒಂಥರ ಹೊಟ್ಟೆಲಿ ಹಿಂಸೆ ಆದಂಗೆ ಆಗ್ತಾ ಇರುತ್ತಲ್ಲ, ತಿನ್ನೋದಕ್ಕಾಗಲ್ಲ. ಆ್ಯಂಡ್ ನಿಮಗೆ ಒಂಥರ ವಾಮಿಟ್ ಬರೋ ರೀತಿ ಆಗೋದು, ಯಾಕಂದರೆ ಮಗು ಟರ್ನ್ ಆಗ್ತಾ ಇರುತ್ತೆ ಅಲ್ವಾ, ಹಸ್ದಂಗೂ ಆಗುತ್ತೆ, ವಾಮಿಟ್ ಬರೋ ರೀತಿಯೂ ಆಗುತ್ತೆ, ಈ ರೀತಿ ಎಲ್ಲ ಆಗ್ತಾಯಿತ್ತು. ಇದ್ರ ಜೊತೆಗೆ ಡಿಹೈಡ್ರೇಷನ್ ಹೆಚ್ಚಿರುತ್ತೆ, ಅಂದರೆ ನಿಮ್ಗೆ ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆಮೇಲೆ ಡೀಸೆಂಟ್ರಿ ಶುರುವಾಗುತ್ತೆ. ಹೌದು, ನಾನು ಡೀಸೆಂಟ್ರಿ ಶುರುವಾದಾಗಂತೂ ನಂಗೆ ತುಂಬ ಭಯ ಆಗ್ತಿತ್ತು. ಯಾಕಂದರೆ ಈ ಟೈಮಲ್ಲಿ ಈ ರೀತಿ ಆಗೋದು ಏನಕ್ಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಇದು ತುಂಬ ಕಡಿಮೆ ಜನರಲ್ಲಿ ಬರುವಂಥ ಒಂದು ಸಿಮ್ಟಮ್ಸ್ ಅಂತ ಹೇಳ್ಬೋದು. ಬಟ್ ನನಗೆ ಈ ಫಿಫ್ತ್ ಮಂತಲ್ಲಿ ಆ ರೀತಿ ಆಯಿತು. ಅದಾದಮೇಲೆ ತ್ರೀ ಡೇಸ್ ಆದಮೇಲೆ ಆಲ್ಮೋಸ್ಟ್ ಕಡಿಮೆ ಆಯಿತು. ಆಮೇಲೆ ನಾನು ಡಾಕ್ಟರ್ನು ಕೇಳಿದಾಗ ಇದು ಮಾಮೂಲಿ, ಇದು ನಾರ್ಮಲ್, ಅದು ಒಬ್ಬೊಬ್ರಿಗೆ ಒಂದೊಂದು ರೀತಿ ಲಕ್ಷಣಗಳು ಕಾಣಿಸುತ್ತೆ ಅಂತಲೂ ಹೇಳಿದರು. ನನಗೆ ಯಾವಾಗಲೂ ಅಷ್ಟೇ ಈ ರೀತಿ ಒಗ್ಗರಣೆ ಹಾಕಿರೋದು, ಮಸಾಲೆ ಐಟಮ್ಸ್ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ನವಡೇಸ್ ನಾವು ಇವಾಗ ನಾನ್ ವೆಜ್ ಕೂಡ ಉಪಯೋಗಿಸ್ತಾ ಇಲ್ಲ. ಅದರಿಂದ ನನಗೆ ಮಾಮೂಲಿ ಮಜ್ಜಿಗೆ ಅನ್ನ ಅಥವಾ ಈ ಬೇಳೆ ಉಪ್ಸಾರು ಈ ರೀತಿ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು, ಅದನ್ನೇ ನಾನು ಉಪಯೋಗಿಸ್ತಾ ಇದ್ದೆ. ಸೊ ಇವಾಗ ರೆಡಿಯಾಗಿದ್ದೆಲ್ಲ ಆಯಿತು. ನಾನಿವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ನಾನು ಹಾಸ್ಪಿಟಲ್ಗೆ ಹೋಗೋದಕ್ಕೆ ಈ ರೀತಿ ಒಂದು ಕ್ಯಾರಿ ಬ್ಯಾಗ್ ತೊಗೊಂಬಂದಿದ್ದೀನಿ. ಇದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಎಷ್ಟು ಏನು ಅಮೌಂಟು ಅಂತೆಲ್ಲ. ಮತ್ತು ಇದು ನಂಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಯಿತು. ಯಾಕಂದರೆ ಮಾಮೂಲಿ ಕ ಬ್ಯಾಗಲ್ಲಿ ಅಥವಾ ಕವರಲ್ಲಿ ತೊಗೊಂಡು ಹೋಗ್ತಿದ್ದೆ. ಇದು ಒಂಥರ ಹೈಜಿನಿಕ್ಕಾಗೂ ಇತ್ತು ಆ್ಯಂಡ್ ನೋಡೋದಕ್ಕೂ ಚೆನ್ನಾಗಿತ್ತು, ನಂಗೆ ಕ್ಯಾರಿ ಮಾಡೋದಕ್ಕೂ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ಆಲ್ರೆಡಿ ಡಾಕ್ಟರ್ ಮಾತಾಡ್ತಾಯಿದ್ರು, ಎಲ್ಲ ಪ್ರೆಗ್ನೆಂಟ್ ವುಮನ್ಗಳಿದ್ದರು, ಅವ್ರಿಗೆ ಸಜೆಷನ್ ಕೊಡ್ತಾಯಿದ್ರು. ಮತ್ತು ಯಾರೆಲ್ಲ ಲೇಟಾಗಿ ಬಂದರು ಅಂತ ನೋಡಿಬಿಟ್ಟು ಮತ್ತೆ ಅವರು ಅದನ್ನು ರಿಪೀಟ್ ಮಾಡ್ತಾಯಿದ್ರು. ಇವಾಗ ನನಗೆ ಬ್ಲಡ್ ಚೆಕಪ್ಪಿಗೆ ಬರ್ಕೊಟ್ಟಿದ್ರು. ಹಾಗಾಗಿ ನಾನು ಬ್ಲಡ್ ಚೆಕಪ್ಪಿಗೆ ಬಂದಾಗ ಇಲ್ಲಿ ತುಂಬಾ ತುಂಬ ರಶ್ ಇರುತ್ತೆ, ಯಾವಾಗಲೂ ಅಷ್ಟೇ ತುಂಬ ರಶ್ ಇರುತ್ತೆ. ಇವತ್ತು ನಮಗೆ ಒಂಬತ್ತನೇ ತಾರೀಕು ಪ್ರತಿ ತಿಂಗಳು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಗರ್ಭಿಣಿಯರಿಗೆ ಚೆಕ್ಕಿಂಗ್ ಚೆಕಪ್ ಇರುತ್ತೆ. ಆದರೆ ಈ ವ ಈ ತಿಂಗಳೇನಾಗಿತ್ತು ಅಂದರೆ ಸ್ಯಾಟರ್ಡೆ ಬಂದಿತ್ತು. ಹಾಗಾಗಿ ನಿಮಗೆ ಮಂಡೇ ಲೆವೆನ್ ಓ ಲೆವೆನ್ಗೆ ಇರುತ್ತೆ ಅಂತ ಹೇಳಿದ್ರಲ್ಲ, ಲೆವೆನ್ಗೆ ಮಂಡೇ ಟೈಮ್ ಬಂದಾಗ ಬಹಳ ರಶ್ ಇತ್ತು. ಆದರೂ ನನ್ನ ಕೈಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾನೇ ಇರಲಿಲ್ಲ, ತುಂಬ ಅಂದರೆ ತುಂಬ ರಶ್ ಇತ್ತು. ನಾರ್ಮಲ್ ಪೀಪಲ್ಸು ಮತ್ತು ಪ್ರೆಗ್ನೆಂಟ್ ವುಮ್ಯಾನ್ಗಳು ಎಲ್ಲರೂ ಜಾಸ್ತಿ ಜನ ಇದ್ದರು. ಅದರಲ್ಲೂ ಅವರು ನೋಡಿಬಿಟ್ಟು ಪ್ರೆಗ್ನೆಂಟ್ ವುಮ್ಯಾನ್ಗಳಿಗೆ ಬೇಗ ಬೇಗ ಮಾಡಿ ಕೊಟ್ಟು ಕಳಿಸ್ತಾಯಿದ್ರು, ಯಾಕಂದರೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ. ಈಗ ನಂದು ಬ್ಲಡ್ ಚೆಕಪ್ ಎಲ್ಲ ಆಯಿತು. ಸೊ ಬ್ಲಡ್ ಚೆಕಪ್ ಏನು ಬಂತು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬ್ಯಾಕ್ ಟು ಹೋಮ್ ಅಂತ ಹೇಳಿದ್ರೆ ನನ್ನ ಮಗಳು ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ಲು. ಕಸ ಹೆಂಗೆ ಬೇಕೋ ಹಾಗೆ ಗುಡಿಸ್ತಾಯಿದ್ಲು. ನಾನು ಮತ್ತೆ ಅಲ್ಲಿ ಗುಡ್ಸಮ್ಮ ಇಲ್ಲಿ ಗುಡ್ಸಮ್ಮ ಅಂತ ಹೇಳ್ತಾ ಇದ್ದೆ. ಮತ್ತು ಮನೇಲಿ ಅಡುಗೆ ಏನಿತ್ತೋ ಅದನ್ನೇ ಮತ್ತೆ ಬಿಸಿ ಮಾಡಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲ್ಕೊಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ತುಂಬಾ ತುಂಬ ಬ್ಯಾಕ್ ಪೇಯ್ನ್ ಇತ್ತು. ಆಮೇಲೆ ನಾನು ಹೇಳಿದ್ನಲ್ಲ, ಮಗು ಮೂಮೆಂಟ್ಸಿಂದ ಸ್ವಲ್ಪ ಸುಸ್ತಾದಂಗೂ ಆಗಿತ್ತು. ಸೊ ಹಾಗಾಗಿ ತುಂಬ ದಿನಗಳ ನಂತರ ನಾನು ಎಳ್ನೀರು ಕುಡಿತಾ ಇರೋದು ಅಂತಲೇ ಹೇಳ್ಬೋದು. ನಮ್ಮದು ಮರಗಳು ತುಂಬ ದೊಡ್ಡದಿದೆ, ಹಾಗಾಗಿ ಗಣ ಸಾಕಾಗೋದಿಲ್ಲ ಅಂತ ಎಳ್ನೀರು ತಂದುಕೊಡ್ತಾ ಇರಲಿಲ್ಲ. ನನಗೆ ಎಳ್ನೀರು ಕುಡಿಬೇಕು ಅನ್ನಿಸ್ತಾಯಿತ್ತು. ಈಗ ಬೇರೆ ಊಟ ತಿಂಡಿ ಸೇರ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಮಾವಂಗೆ ಪ್ಲೀಸ್ ನಮ್ಗೆ ತಂದು ಕೊಡಿ ಎಳ್ನೀರು, ನಂಗೆ ಬೇಕೇ ಬೇಕು ಅಂತ ಹೇಳಿದೆ. ಆಮೇಲೆ ಹೆಂಗೋ ಒಂದು ನಾಲ್ಕು ಕಿತ್ಕೊಬಂದಿದ್ರು. ಆದರೆ ಇವಾಗ ವೆದರ್ ತುಂಬ ಕೋಲ್ಡ್ ಇತ್ತು, ಆದರೆ ಕುಡಿಯೋದಕ್ಕೆ ಆಗ್ತಾಯಿರಲಿಲ್ಲ. ಆ್ಯಕ್ಚುಲಿ ಐಸ್ ನೀರು ಕುಡ್ದಂಗೆ ಆಗ್ತಾಯಿತ್ತು ಎಳನೀರು. ಬಟ್ ಒಂದು ಕುಡ್ಕೊಬಿಟ್ಟೆ ನಾನು. ನೆಕ್ಸ್ಟು ಡೇ ಇನ್ನೊಂದು ಕುಡಿಯೋದು ಬೇಡ, ನಾಳಿದ್ದು ಕುಡಿಯೋಣ ಅಂತ ಅಂದ್ಕೊಂಡೆ. ಇವಾಗ ಧನುರ್ಮಾಸದ್ದು ಶುರುವಾಗಿರೋದ್ರಿಂದ ವೆದರ್ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತು. ಆದಷ್ಟು ಎಳ್ನೀರು ಕುಡೀರಿ, ಬಟ್ ಮಧ್ಯಾಹ್ನ ಟೈಮ್ ಕುಡೀರಿ. ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ಒಳಗಡೆ ಎಳ್ನೀರು ಕುಡಿದ್ರೆ ಭಾಳಷ್ಟು ಒಳ್ಳೆಯದು. ಸೊ ನಾನು ಅದಕ್ಕೆ ಈಗ ಊಟ ತಿನ್ನೋದು ಬೇಡ, ಎಳ್ನೀರು ಕುಡ್ಕೊಬಿಡೋಣ ಅಂತ ಅನ್ಕೋತಿದ್ದೆ. ಸೊ ಪ್ರೆಗ್ನೆಂಟ್ ವುಮೆನ್ಗಳು ಬಹಳಷ್ಟು ಜನ ಅನ್ಕೋತಿರ್ತೀರ ಎಳ್ನೀರು ಕುಡಿಬಾರ್ದು ಅಂತ. ಮನೇಲೂ ಕೆಲವೊಬ್ಬರು ಹೇಳ್ತಿರ್ತಾರೆ, ಬಟ್ ಇದು ತುಂಬ ಒಳ್ಳೆಯದು. ನಿಮ್ಗೆ ಡಿಹೈಡ್ರೇಷನ್ ಆಗಿದ್ದರೆ ಅಥವಾ ನಿಮ್ಗೆ ವಾಮಿಟಿಂಗ್ ಇದ್ದರೆ ಅಥವಾ ಡಿಸೆಂಟ್ರಿ ಇದ್ದರೆ, ಕಾನ್ಸ್ಟಿಪೇಷನ್ ಇದ್ದರೆ ಎಲ್ಲದಕ್ಕೂ ಇದು ಒಳ್ಳೆಯದು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೂಡ ಧನ್ಯವಾದಗಳು.